ಎಲ್ಲರಿಗೂ ನಮಸ್ಕಾರ. ಸಪ್ತಗಿರಿ ಪಾರ್ಕ್ ಗೋಪನಕೊಪ್ಪ ಹುಬ್ಬಳ್ಳಿ ಗಜಾನನ ಯುವಕ ಮಂಡಲ ವತಿಯಿಂದ ಸತತವಾಗಿ ಎರಡನೇ ಬಾರಿ ನಾವು ಬ್ಲಡ್ ಕ್ಯಾಂಪ್ ಅರೇಂಜ್ಮೆಂಟ್ ಮಾಡಿದ್ದೀವಿ. ಇದಕ್ಕೆಲ್ಲ ಕಾರಣೀಕರ್ತರಾದವರು ನಮ್ಮ ಗಜಾನನ ಯುವಕ ಮಂಡಲದ ಅಧ್ಯಕ್ಷರಾದ ಶ್ರೀ ದರ್ಶನ್ ಲಕ್ಕುಂಡಿ ಮತ್ತು ಅವರ ಒಂದು ಟೀಮ್ ಅಂತ ನಾವು ಹೇಳ್ಬೋದು. ಒಂದು ಹುಡುಗರು ಅಂದಮೇಲೆ ಬರೀ DJ ಹಚ್ಕೊಂಡು ಡ್ಯಾನ್ಸ್ ಮಾಡೋದು ಅದು ಇದು ಅಂತ ಇರುತ್ತೆ. ಬಟ್ ಇವರು ಸಮಾಜಮುಖಿ ಕೆಲಸಗಳಲ್ಲಿ ಬಹಳಷ್ಟು ತೊಡಗಿಕೊಂಡಿದ್ದಾರೆ. ಇವರಿಗೆ ಸಪೋರ್ಟ್ ಮಾಡತಕ್ಕಂಥ ನಮ್ಮ ಸಪ್ತಗಿರಿ ಪಾರ್ಕನ್ನ ಎಲ್ಲ ನಿವಾಸಿಗಳಿರ್ಬೋದು, ಸುಂದರ ಟೌನ್ ನಿವಾಸಿಗಳಿರ್ಬೋದು, ಗೋಲ್ಡನ್ ಪಾರ್ಕ್ ಇರ್ಬೋದು, ಆಮೇಲೆ ಮುಂದೆ ಶಿರೂರು ಬಡಾವಣೆ, ಎಲ್ಲ ಸುತ್ತಮುತ್ತಲ ಎಲ್ಲ ಬಡಾವಣೆ ಜನ ಕೂಡ ನಮಗೆ ಹೆಲ್ಪ್ ಮಾಡಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಏನಂತ ಮಹಿಳೆಯರು ಕೂಡ ಬಹಳಷ್ಟು ಇಂಟ್ರೆಸ್ಟ್ ಕೊಟ್ಟು ಫಸ್ಟ್ ಬಂದು ನಮ್ಮ ಕಡೆಯಿಂದ ಬೋಣಿಗೆ ಆಗಬೇಕು ಅಂತೇಳಿ ಫಸ್ಟ್ ಕೊಟ್ಟವರು ಕೂಡ ಮಹಿಳೆಯರು. ನಮ್ಮ ಅಕ್ಕ ತಂಗಿಯರು ಬಂದು ಬ್ಲಡ್ ಕೊಡ್ತಾ ಇದ್ದಾರೆ. ಹೀಗಾಗಿ 50ಕ್ಕಿಂತ ಜಾಸ್ತಿ ಹೋಗ್ತಾ ಇದೆ. ಬಾಲಗಂಗಾಧರ ತಿಲಕ್ ಅವರು ಇದೊಂದು ಸಂಘಟನೆಯ ಪರವಾಗಿ ನಮ್ಮ ಭಾರತ ದೇಶ ಸ್ವಾತಂತ್ರ್ಯೋತ್ಸವ ಪರವಾಗಿ ಮಾಡಿದ್ದು. ಅದು ಇವಾಗ ನಮ್ಗೇನಂತ ಇದೆ ಅಂದರೆ ಸುತ್ತಮುತ್ತಲ ಎಲ್ಲ ಜನರು ಕೂಡ ಇದಕ್ಕೆ ಒಗ್ಗಟ್ಟಿನಿಂದ ಬರ್ತಾ ಇದ್ದಾರೆ. ಇದೊಂದು ಒಗ್ಗಟ್ಟು ಒಂದೇ ಬಡಾವಣೆ ಇಲ್ಲ, ಸುತ್ತಮುತ್ತಲ ಬಡಾವಣೆ ಬರ್ತಾ ಇದ್ದಾರಲ್ಲ, ಅದೇ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಇದೇ ಕಾರ್ಯಗಳನ್ನು ಮುಂದುವರಿಸ್ಕೊತ ಹೋಗ್ತಾ ಇದ್ದೀವಿ. ಮುಂದಿನ ವರ್ಷ ಕೂಡ ನಮ್ಮ ಯುವಕರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಸಪೋರ್ಟ್ ಕೊಟ್ಟರೆ ನಾವಿನ್ನೂ ಭಾಳಷ್ಟು ಜನರ ಒಂದು ಪ್ರಾಣವನ್ನು ಉಳಿಸಬಹುದು. ಆಗಲೇ ದತ್ತಮೂರ್ತಿ ಸರ್ ಬಂದಿದ್ದು, ಅವ್ರು ಹೇಳಿದರು ಒಂದು ಯೂನಿಟ್ ಬ್ಲಡ್ ಕೊಟ್ಟರೆ 3 ಜನರ ಪ್ರಾಣ ಉಳಿಸಬಹುದು ಅಂಥೇಳಿ. ಒಂದು ಯೂನಿಟ್ ಬ್ಲಡ್ ಕೊಟ್ಟರೆ 3 ಜನ ಪ್ರಾಣ ಅಂದರೆ 50 ನಾವು ಯೂನಿಟ್ ಬ್ಲಡ್ ಕೊಟ್ಟಿದ್ದೀವಿ ಇವತ್ತು ಅಂದರೆ ಹೆಚ್ಚು ಕಮ್ಮಿ 150 ಜನರಿಗೆ ನಾವು ಪ್ರಾಣ ಉಳಿಸಿದಂಗಾಗುತ್ತೆ. ಇದೆಲ್ಲ ಕ್ರೆಡಿಟು ಬ್ಲಡ್ ಕೊಟ್ಟವರಿಗೆ ಮತ್ತು ಈ ಅರೇಂಜ್ಮೆಂಟ್ ಮಾಡಿದಂಥ ನಮ್ಮ ಗಜಾನನ ಯುವಕ ಮಂಡಲದ ಎಲ್ಲ ಯುವಕರಿಗೆ ಸಲ್ಲುತ್ತೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಕೂಡ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಬ್ಲಡ್ ಕೊಟ್ಟವರಿಗೆ ಕೂಡ ನಾವು ಧನ್ಯವಾದಗಳು ಹೇಳ್ತೇನೆ. ನನ್ನ ಹೆಸರು ಮುತ್ತು ಪಾಟೀಲ್ ಅಂತ. ಧನ್ಯವಾದ.